ಒಂದ ವರ್ಷ ಹಾಕಿದೆನ ಬೆನ್ನ ಒಂದ ತಾವನ ಕಟ್ಲತಿ ಇಲ್ಲ ಕುಲಾನ ಸಲುವಾಗಿ ಬಿಟ್ಟ ಬನ್ಯ ತಾಯಿ ತಂದೆನ. ಎಷ್ಟು ಹೇಳಲ್ಗದ್ದ ಹಿಡ್ದರಂತೆ, ಎಷ್ಟು ಹೇಳಲ್ಗದ್ದ ಹಿಡ್ದರಂತೆ, ಮಾಡ ಒಮ್ಮೆ ಖುಷಿ ಕುಡುವೆನೋ ಕಿರೆ ಬಾಚಿನ ಬಂದು ಬಳಗನ್ನ ಬಿಟ್ಟ ಬನ್ಯ ಮಾಡಬ್ಯಾಡ ಪರ ದೇಶೀನ. ಬಂದು ಬಳಗ ಬಿಟ್ಟ ಬನ್ಯ, ಬಂದು ಬಳಗನ್ನ ಬಿಟ್ಟ ಬನ್ಯ ಮಾಡಬ್ಯಾಡ ಪರದೇಶೀನ. ಬಂದು ಬಳಗನ್ನ ಬಿಟ್ಟ ಬನ್ಯ ಮಾಡಬ್ಯಾಡ ಪರದೇಶಿ. ಬೇರೆ
ಗಂಡಿನ ಊರ
ನೋಡತೇನ
ಮುಂದ
ಮುಂದ ಮಂದಿಗೆ ಬಾಂದರ ಮಾಡಿಕೊಟ್ಟೆನ ಓಡಕೇನ. ಮುಂದ ಮಂದಿಗೆ ಬಾಂದರ ಮಾಡಿಕೊಟ್ಟೆನ ಓಡಕೀನ. ಮದ್ವೆ
ಬಂಗಾರ
ನಿನ್ನ ಮದುವೆ ಒಂದ ಮಾಡಿ ಕೊಟ್ಟೆನ ಮಾಡ ನಿನ್ನ ಬಾಂದರ ಮಾಡಿಕೊಟ್ಟೆನ. ಮುಂದ ಮಂದಿಗೆ ಬಾಂದರ ಮಾಡಿಕೊಟ್ಟೆನ ಓಡಕೀನ. ನಾವು
ಇರುವುದು
ಎಲ್ಲರಿಗೂ ಗೆಲ್ಲದೇರ ಲಕ್ಷ್ಮಿಯ ದಯಾ ಪುರಾಣ ಕವಿ ಅಪ್ಪನ ಹೇಳ್ತಾನ ತಿದ ಮಾಡ ಮಜ ಕುರ. ಕವಿ ಅಪ್ಪನ ಹೇಳ್ತಾನ ತಿದ ಮಾಡ ಮಜ ಕುರ.
ಕವಿ ಅಪ್ಪನ ಹೇಳ್ತಾನ ತಿಳ್ದ ಮಾಡ
ಕವಿ ಅಪ್ಪಯ್ಯ ಹೇಳ್ತಾನ ತಿಳಿದ ಮಾಡ ಮಜ ಕುರಾನ.
ಹೌದು
ಹೌದು ಹುಲಿ.
ಅರಹ ಚಕ್ರಂ ತಾತ ನಾ ಹೇಳಿ ಮಾತಾಡ್ತೀನಿ ಬರ್ತಾನ.
ಕೊಂಡ
ಅನಾಗಲ್ಪ ಜನ ನನಗೆ ತಿಳಿ ಬಂದಿಲ್ಲ, ಚಂದವಾಗಿ ಹೊಡೆದು ಹೇಳು ಅಂತಾನ.
ಹಾ
ಹೋಗ ಕಡೆ ಅದ.
ಅನಾಚಕ್ರಂ ತಾತ ಈಕಿ ಸಲುವಾಗಿ ಈಗ ಸದ್ಯ ಹೊಸ ಮನೆ ಕಟ್ಟಿದಾನ.
ಹಾ ಹಾ ಹಾ
ತಾತ ಆ ಮನೆ ಮುಂದ ಗಂಜಿನ ಉರ್ಗಡ್ಡೆ ಹಾಕ್ಸಿದಾನ.
ಹಾ ಅನಾಗಲ್ಪ ಜನ ಇದ್ಯಾವ್ಕೋ
ತಾತ ಈಕಿನ ಹೋದ ಹತ್ರ ಇಡಾಕೋ
ಅಣ್ಣ.
ಸ್ವಲ್ಪ ಅಲ್ಲಿ ಬಂದ ಸ್ವಲ್ಪ ಇಲಾಡ್ಕಿ ತಿಂದ
ಹಾ ಹಾ
ಮನ್ಯಾಗ ಊಟ ಮಾಡ ಎಲಾಡ್ಕಿ ತಿಂದ ಅಡ್ಡಾಡ ಹಾಕ ಉರ್ಗಡ್ಡೆ ಹಾಕಿದಾನ.
ಹಾ
ತಾಹಿತ್ಯ ಇದು ಅಲ್ಲದ ಈಗ ಸದ್ಯ ಜನ ಹೂ ಅಂದ್ರ ತಾಹಿತ್ಯ ಊರ್ ಮುಂದಿನ 2 ಎಕರೆ ಹೊಲ ಇಕ್ಕಿಸ್ತಾರೆ ಹಸ್ತಾನ.
ಹಾ ಹಾ
ತಾಹಿತ್ಯ ಇಟ್ಟೆಲ್ಲ ಕೊಡ್ತಾನಲ್ಲ ಕಜ ಯಾಕೆ ಕೊಯ್ಲು ಅಂತಲ್ಲ.
ಏ
ಅನಾಗಲ್ಪ ಜನ ಕೇಳ್ಕೊಂಡ್ ಬರ್ತಾನಲ್ಲ.
ತಾಹಿತ್ಯ ಕೇಳ್ಕೊಂಡ್ ಬರ್ದಾರ ಕರ್ಕೊಂಡ್ ಬಾ.
ಹಾ ಹೌದು.
ಏನು ತಂಗಿ, ಏನು ತಂಗಿ,
ತಾತ್ಯಾಕ.
ಈಗ ಸದ್ಯ ನಿನಗೊಂದ್ ಸ್ಪೆಷಲ್ ಹೊಸ ಮನೆ ಕಟ್ಟಿ ಕೊಡಿದಂತ.
ಆಹಾ.
ಅದ್ರ ಮುಂದಾದ್ರೂ ಒಂದ್ ಹುಡುಗಿ ಕಟ್ಟಿ ಹಾಕ್ಸಿದಾನ. ಏನೋ ತಂಗಿ ಊಟ ಮಾಡಿ ಕಟ್ಟಿ ಮ್ಯಾಲ ಪಾನ್ ಪಟ್ಟಿ ತಿಂದ
ಹಾ. ತಿಂದೆ.
ಅಡ್ಡಾಡಾಕಿದ ಪತ್ ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಅಡ್ಡಾಡ ಗಾಳಿ ಯಾವಾಗ. ಈಗ ಸದ್ಯ
ಹಾ.
ಈ ಕೂಡ್ ಮಂದ್ಯಾಗ ಹೂ ಅಂದ್ರ
ಹಾ.
2 ಎಕರೆ ಹೊಲ ಐತೆ, ಆದ್ರೂ ನಿನ್ನ ಹೆಸರಲ್ಲಿ ಹಸ್ತನ ಸದ್ಯ.
ಏ ಕಲ್ಲು ಎಬ್ಸಿದ್ರಿ ಅದನ್ನ.
ಏ ಎಲ್ಲ ಹಸನ್ ಕಟ್ಟ ಡಿಸಿಪ್ಲಿ ಕಲಿಸಿದವನು. ಹಾ ಬಾಳ ಚಂದ ಮಾಡಿದ ಹೊಲ. ಏನ್ ನೋಸ್ತಾ ತಂಗಿ, ಹಾಳಿ ಮೇಲೆ ಅಟ್ಟ ಕೊಂಡುದ್ನಿ ಎಲ್ಲ ಸವಣ.
ಹಾ ಹಾ.
ಹಾ ಬಾಳ ಚಂದ ಮಾಡಿದ ಹಣ್ಸಿಕೊಂಡ್ ಹೊಲ 2 ಎಕರೆ.
2 ಎಕರೆ.
ಹಾ ಏ ಹುಡುಗ ನಿನ್ ಕೆಲ್ಸ ಹೇಳತ್ತಾನ, ಬರೋಬರಿ ಐತಿ.
ಹೇಳ್ತಾನೆ ಗೊತ್ತ ಮಂದಿ ಹೇಳಿದ್ರು.
ಏನ ತಂಗಿ ಇಟ್ಟೆಲ್ಲ ಕೊಡ್ತಾನ, ಯಾಕೆ ಬರ್ಬೇಕಿಲ್ಲ ಅನ್ನತಿ. ಸರಕನ ಬಂದ ಬರ್ಕನ ಹೋಗ.
ಬರೋಬ್ರಿ ಐತ್ರಿ.
ಬರೋಬ್ಬರಿ ಐತ್ರಿ.
ಹಾ,
ಅನುಕೂಲ ಐತೆ ಐತೆ.
ಮತ್ತ ಏ ತಿಳ್ಕೊರಿ ಇರ್ಲ.
ಈಗ ಗಾಳಿ ಬಿಟ್ಟೈತ್ರಿ.
ಮತ್ತ ಇದನ್ನ ಏನ್ ಬಿಡಾನ್ರಿ, ಸೀಸನ್ ಕಟ್ಟುದಿಲ್ರಿ.
ಬಿಟ್ಟೈತಿ. ಹಾ ಹಾ, ಅಂತ ತಾತ್ಯ ಇಟ್ಟೆಲ್ಲ ಕೊಡಕ್ಕಾಗ್ಲಿ ಯಾಕೆ ಬರಕ್ ಒಲ್ಲೆ ಅಂತಾರೆ.
ಹಾ, ಬಿಡುದ್ ಬೇಡ ರೀ. ಹಾ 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 ಹಾ, ಹೇಳತ್ತಾರಲ್ಲ ತಂಗಿ.
ಏನು ಬೇಕಾಗೈತಿ ಪೇಟಿದ ಕೊಡುನು ಅಂತ ಹೇಳ್ತಾರ. ತಾತ್ಯ ಹೇಳ್ತಾನೆ ಕೇಳ.
ಏನೋ ತಂಗಿ, ಚಂದವಾಗಿ ಹೇಳು.
ಹಾ, ಕೇಳುವುದಲ್ಲೋ ತರ ಎರವು ನಿನ್ನ, ಕೇಳುವುದಲ್ಲೋ ತರ ಎರವು ನಿನ್ನ,
ಇಳುವುದಲ್ಲ ತರಾಯರವನಿನು, ಇಳುವುದಲ್ಲೋ ತರಾಯರವನಿನು,
ಕೇಳುವುದಲ್ಲೋ ತರ ಎರವು ನಿನ್ನ, ಕೇಳುವುದಲ್ಲೋ ತರ ಎರವು ನಿನ್ನ,
ಇಳುವುದಲ್ಲೋ ತರಾಯರವನಿನು, ಇಳುವುದಲ್ಲೋ ತರಾಯರವನೇ,
ಕೇಳುವುದಲ್ಲೋ ತರ ಅಲ್ಲೋ ನನ್ನ ವರ,
ಇಳುವುದಲ್ಲೋ ತರ ಅಲ್ಲೋ ನನ್ನವರ,
ಕೇಳುವುದಲ್ಲೋ ತರ ಹೋಲೋ ನನ್ನವರ,
ದಲ್ಲೋ ತರ ಎಲ್ಲೋ ನನ್ನವರ,
ಕೇಳುವುದಲ್ಲೋ ತರ ಎರವು ನಿನ್ನ, ಕೇಳುವುದಲ್ಲೋ ತರ ಎರವು ನಿನ್ನ.
ಇಳುವುದಲ್ಲ ತರಾಯರವನಿನು, ಇಳುವುದಲ್ಲ ತರಾಯರವನಿನು.
ಕೊಟ್ಟು ಮಂದಿ ವರ ಅಲ್ಲ ಬಿಡುದಿಕ್ಕಿನ ವರ ಅದಲ್ಲಿಲ್ಲ. ನನ್ನ ಬಂಗಾರ ನೀನು ಕಬ್ಬಿನ ಚೂರ,
ನಾನು ಬಂಗಾರ ನೀನು ಕಬ್ಬಿನ ಸೂರ,
ನನ್ನ ಬಂಗಾರ ಹೋ ನೀನು ಕಬ್ಬಿನ ಚೂರ,
ಬಂಗಾರ ನೀನು ಕಬ್ಬಿನ ಸೂರ,
ನನ್ನದಲ್ಲೋ ತರ ಎರವು ನಿನ್ನ, ಗೆಲುವದಲ್ಲೋ ತರ ಎರವು ನಿನ್ನ.
ಇಳುವುದಲ್ಲೋ ತರಾಯರವನಿನು.
ಕೇಳುವುದಲ್ಲೋ ತರಾಯ ರಮೋನಿನ.
ನಾವು ಗೌಡರ ನೀವು ಹೊಳ್ಳ ಬರ,
ನಾವು ಗೌಡರ ನೀವು ಹಳಬರ,
ನಾವು ಗೌಡರ ಹೋ ನೀವು ಹೊಳ್ಳ ಬರ,
ಗೌಡರ ಓ ನೀವು ಹಳಬರ.
ಕೇಳುವುದಲ್ಲೋ ತರ ಎರವು ನಿನ್ನ, ಕೇಳುವುದಲ್ಲೋ ತರ ಎರವು ನೀ.
ಏ ಕೇಳುವುದಲ್ಲೋ ತರಾಯ ರಮೋನಿನ, ಕೇಳುವುದಲ್ಲೋ ತರ ರಮೋನಿನ.
ಅತ್ತಿ ಮಾವರ ಗಂಡ ಸುಬೇದಾರ,
ಅತಿ ಮಾವರ ಹೋಗಂಡ ಸುಬೇದರ,
ಅತ್ತಿ ಮಾವರ ಹೋ ಗಂಡ ಸುಬೇದಾರ,
ಅತಿ ಮಾವರ ಹೋಗಂಡ ಸುಬೇದರ.
ಕೇಳುವುದಲ್ಲೋ ತರ ಎರವು ನಿನ್ನ, ಕೇಳುವುದಲ್ಲೋ ತರ ಎರವು ನಿನ್ನ.
ಏ ಕೇಳುವುದಲ್ಲೋ ತರಾಯ ರಮೋನಿನ, ಕೇಳುವುದಲ್ಲೋ ತರ ರಮೋನಿನ.
ಒಡ್ಡಿ ಊರ ಅಪ್ಪ ಕವಿ ಸೂರ,
ಕೆನ್ನೆವಾಡಿ ಊರ ಪಂಚವೇ ದೂರ,
ಸಪುರ ಊರ ಹೋ ವಿಠಲ ಕವಿ ಸೂರ,
ಪುರ ಊರ ವಿಠಲ್ ಕವೆ ದೂರ.
ಕೇಳುವುದಲ್ಲೋ ತರ ಯಾರಮೋ ನೀನ, ಕೇಳುವುದಲ್ಲೋ ತರ ಯಾರವೋ ನೀನ.
ಏ ಕೇಳುವುದಲ್ಲೋ ತರಾಯ ರಾಮೋನಿನ, ಕೇಳುವುದಲ್ಲೋ ತರಾಯ ರಾಮೋನಿನ.
ಏ ತಾತ್ಯ,
ಹಾ
ನಾನು ಮಾತಾಡಿದ ಮಾತು ಗೊತ್ತಾಯ್ತು
ಏನು ತಂಗಿ, ನನಗೇನು ಗೊತ್ತಾಗಿಲ್ಲ, ಚಂದಾಗಿ ಹೊಡೆದು ಹೇಳುವಂತ ಕೇಳ.
ತಾತ್ಯ.
ಹಾ
ಕೇಳೋದಲ್ಲೋ ತರ ಇವರಿಗೆ ನಮಗ ಏಟು ವರ ಇಲ್ಲ
ಎಲ್ಲಿ ಹೊರ ಹಾಕ್ತಾನ್ರಿ?
ತಾತ್ಯ.
ಹಾ
ನಾನ್ ನೋಡಿದ್ರೆ ಬಂಗಾರ, ಇವ್ ನೋಡಿದ್ರಿ ಒಂದು ಕಬ್ಬಿನ.
ಹೌದ್ರಲ್ಲ, ಒಂದ್ ಕಬ್ಬಿನ ಇದ್ದಂಗ. ಹೌದ್ ಹೌದ್ರಿ.
ತಾತ್ಯ, ಬಂಗಾರಕ ಕಬ್ಬಿನಕ ಏಂದ್ರ ಹೊಂದದಿ?
ಏ ಎಂದೂ ಅಂದಂಗಿಲ್ವ ಅದ.
ಸಾಧ್ಯ ಇಲ್ಲ ತಾತ್ಯ.
ಇಲ್ಲ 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 ಇಲ್ಲ.
ನಾವು ನೋಡಿದ್ರೆ ಗೌಡ್ರು, ಇವ್ ನೋಡಿದ್ರೆ ಒಂದು ಹಳಬ್ರು.
ಹಾ ಹಾ
ತಾತ್ಯ, ಹಳಬ್ರಿಗೆ ಗೌಡ್ರಿಗೆ ಎಂದರ ಹೊಂತದಿ?
ಏ ಹೊಂದಾಣಿಕೆ ಆಗೋದಿಲ್ಲ.
ಆಗುದಿಲ್ಲ.
ಹಳಬ ಹಳಬ ಅನ್ನಾರ, ಗೌಡ್ರ ಗೌಡ್ರ.
ಗೌಡ್ರೆ ಅಂದಾರ ತಾತ್ಯ.
ಹಾ ಹಾ ಹಾ
ಇದು ಅಲ್ಲಿ ಆತಿ ಮಾವ ಗಂಡಸು ಬೇದಾರ.
ಹಾ ಹಾ
ಮನ್ಯಾಗಿ ಸದ್ದ ನನ್ನ ಗಂಡದಾನ,
ಹಾ
ಇವೇ ನನ್ನ ಗಂಡಗವ
ಇಲ್ಲ ಇಲ್ಲ, ಎಂದಿನ ಕಾಲದಾಗ.
ಆಗಬೇಕ, ಹೌದಿಲ್ಲ ತಾತ್ಯ?
ಹಾ ಹೌದ್ ಹೌದ್ರಿ.
ಇವರ ಕರಿಬಾರ್ದು, ಏಕ ಜಾತ ಬರುದಿಲ್ಲ ಅಂತ ಹೇಳ ಹೇಳ.
ಹಾ ಏ ಹೇಳ್ತಾನಲ್ಲ ತಂಗಿ, ಅಣ್ಣ ಗಲ್ಪ ಜನ
ತಾಯ್ತ ಏನಂದ್ರು?
ಅಣ್ಣ ಏನಂದ ಅಂದ್ರ, ಅವ್ರ ನೋಡ್ರೆ ಒಂದ್ ಗೌರತ,
ಹಾ ಹಾ
ನೀ ನೋಡ್ರೆ ಒಂದ್ ಹಳಬತ್ತ.
ಹೌದು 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 ಹೌದ.
ಗೌಡ್ರಿಗೆ ಹಳಬ್ರಿಗೆ ಅಂದ್ರೆ ಹೊಂತೈತೇನ?
ತಾಯ್ತ ಹೊಂದ್ ಬರ್ಲಾಕತ್ತೈತಿ, ಹೊಂದತೈತ.
ಹೊಂದೋದಲ್ಲ ಹೊಂದೋದಲ್ಲ.
ತಾಯ್ತ ಹೊಂಚ ಹುಡುಗ ನಾನಲ್ಲ.
ಏನ್ ಹೊಂದಿಸ್ತೆ ಅನಾಗಲ್ಪ ಜನ.
ಹಾ
ಇದು ಅಲ್ದ, ಅವ್ರ ನೋಡ್ರೆ ಒಂದ್ ಬಂಗಾರ ಇದ್ದಂಗ, ನೀ ನೋಡ್ರೆ ಒಂದ್ ಕಬ್ಬಿನ ಚೂರ್ ಇದ್ದಂಗ.
ಹಾ ಹಾ ತಾಯ್ತ ಅವ್ರು ಹೇಳುವ ಮಾತು ಕರಿಯತೈತ.
ಬಂಗಾರ. ಹಾ ಅನಾಗಲ್ಪ ಜನ ಇದ್ದಂಗ.
ತಾಯ್ತ ಅನಹಚಕ್ರಮ್ ತಾಯ್ತ ಊರಾಗ ಗೌಡ ಏನ್ ಮಾಡವ?
ಹಾ
ಕಚ್ಚಿ ಮಲಕೊಂಡವ.
ಹಾ
ಊರಾಗಿನ ಕೆಲಸ ಎಲ್ಲ ಮಾಡಿ ಕೋಳಿ ತಿನ್ನವ ಹಲ್ಬ.
ಹಾ
ಮತ್ ಇವ್ರೇನೋ ಬಂಗಾರ ಅಂತಾರಲ್ಲ, ತಾಯ್ತ ಬಂಗಾರ ಆಗುದೆಲ್ಲ ರೆಡಿ.
ಹಾ ಹಾ
ಕಂಬಾರ ಮನ್ಯಾಗ ಅಡಗಲ್ ಎತ್ತರದ ತಾಯ್ತ ಕಬ್ಬಿಣದ ತಾಯ್ತ ಮ್ಯಾಲ ಬಿಡಿದ ಅದು ಕಬ್ಬಿನ ನಟ್ ನಡಕ್ ಸಿಕ್ಕ ಬಂಗಾರ ಹೆಂಗ ಆಗ್ತೈತೆ?
ಕಬ್ಬಿಂದಲ್ಲ, ಅದು ಕಬ್ಬಿಂದಲ್ಲ. ಹೌದೌದು. ಏ ಏ ಹೆಂಗ್ ಹಿಗ್ತೈತಿ?
ಹಂಗ ನನ್ನ ಕೈಯಾಗ ಸಿಕ್ಕಿ ಘೇದ ಹಂಗ ಹಿಗ್ತಾಳ, ಉದ್ದಕಾದಳು ಸುಮ್ಮನೆ ಬಾ ಅಂತೇಳ.
ಹಾ ಏ ಹೇಳ್ತಾನಲ್ಲ ಗಲ್ಪ ಜನ.
ತಾಯ್ತ ಹಿಂಗಂತಾಳ, ಮತ್ತಾರ ಹೇಳ್ತೈತಲ್ಲ.
ಹಾ ಹಿಂಗ ಹೇಳ್ತಾರ ಅನಾಗಲ್ಪ ಜನ ಚಂದಾಗಿ ಹೇಳ.